ಒಂದು ಗಂಟೆ ಆಗಿ ಹೋಗಿದೆ. ಮಕ್ಕಳು ಇಷ್ಟೊತ್ತ ಕೂತ್ಕೊಳ್ಳೋದೇ ಕ ಭಾಳ ಕಷ್ಟ, ದೊಡ್ಡವರೇ ಕೂತ್ಕೊಳ್ಳೋದು ಕಷ್ಟ. ಆದ್ರೆ ಮಕ್ಕಳು ಈಗ ಇಷ್ಟೊಂದು ಡಿಸಿಪ್ಲಿನ್ ಆಗಿ ಕೂತಿದ್ದಾರೆ. ನನಗೆ ಮಕ್ಕಳಿಗೆ ಹೇಳಿ ನಾವು ದೊಡ್ಡ ದೊಡ್ಡ ಭಾಷಣ ಮಾಡಿದ ಮಕ್ಕಳಿಗೆ ಗೊತ್ತಾಗಲ್ಲ. ಈಗ ಈ ವಚನ ಅಂದ್ರೆ ಏನು ಅಂತಂದು ನಿಮಗೆ ಒಂದೇ ಒಂದು ಮಾತಿನಲ್ಲಿ ಹೇಳ್ಬೇಕಂದ್ರೆ, ವಚನ ಅಂದ್ರೆ ಪ್ರಾಮಿಸ್, ನಾವು ಹೇಳಿದ್ದು ಕೇಳಬೇಕು. ಈ ವಚನ ಯಾರು ಇದ್ರ ಇಷ್ಟೊತ್ತರ ನೀವು ಕೇಳಿದಿರಲ್ಲ, ಎಷ್ಟೋ ವಿದ್ಯಾರ್ಥಿಗಳು ವಚನವನ್ನ ಪಠನ ಮಾಡಿದ್ದಾರೆ, ಅವನ್ನೆಲ್ಲ ಕೇಳಿದಿರಿ. ಅದರಲ್ಲಿ ಎಷ್ಟು ಅರ್ಥ ಆಯ್ತು ಅಂತ ಹೇಳೋದಕ್ಕೆ ಬಹಳ ಕಷ್ಟ. ಆದರೆ ಒಂದು ವಿಷಯ, ಈ ವಚನವನ್ನ ಬರೆದವರು ಯಾರು, ಯಾವ ಮಟ್ಟಕ್ಕೆ ಏರಿದವರು ಅವರು ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ನಿಮಗೆ. ಉಳ್ಕಿದ್ ಬೇಕಾಗಿಲ್ಲ. ಈ ವಚನದಲ್ಲಿರೋದು ಒಳ್ಳೆ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ದೇವ್ರ ಪೂಜೆ ಮಾಡಿ, ಒಳ್ಳೆ ಇದು ಮಾಡಿ, ಮತ್ತೊಬ್ರಿಗೆ ಮೋಸ ಮಾಡಬೇಡಿ. ಕ ಒಂದು ಒಂದು ವಚನ ಹೇಳಿದ್ರು ಅವರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬಲ್ಲಿ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದು ಒಂದು ವಚನವನ್ನ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡ್ಬಿಟ್ರೆ ಇನ್ಯಾವುದೂ ಬೇಕಿಲ್ಲ, ಬಹಳ ದೊಡ್ಡ ಸಾಹಿತ್ಯ ಬೇಕಿಲ್ಲ. ಇದು ಒಂದೇ ಒಂದು ವಚನ. ಏನಂದ್ರೆ ಕಳುವು ಮಾಡಬೇಡ, ಸುಳ್ಳು ಹೇಳಬೇಡ, ಮತ್ತೊಬ್ಬರಿಗೆ ಬ ದ್ವೇಷ ಮಾಡಬೇಡ, ಇಷ್ಟೇ ಜೀವನ. ನೀವು ಇವತ್ತು ಇಲ್ಲಿ ಸಣ್ಣ ಮಕ್ಕಳು ಕೂತಿದ್ದೀರಿ, ಮುಂದೆ ನೀವು ಏನಾಗ್ತೀರಿ ಅಂತ ನನಗೆ ಗೊತ್ತಿಲ್ಲ. ಮುಂದೆ ನೀವು ದೊಡ್ಡ I A S officer ಆಗ್ಬೋದು, ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಇನ್ನೇನೇನೋ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ನೀವೇನೇನೋ ಆಗ್ಬೋದು. ಆದರೆ ನೀವು ಮನುಷ್ಯರಾಗಬೇಕು ಅಷ್ಟೇ. ಅಂದರೆ ನಮ್ಮ ಪ್ರಾಮಾಣಿಕತೆ ನಾವು ಉಳಿಸ್ಕೋಬೇಕು ಕೊನೆವರೆಗೂ. ಯಾಕಂದ್ರೆ ಮನುಷ್ಯನಿಗೆ ಎರಡೇ ಮುಖ್ಯವಾದವು ನಮ್ಮ ಕೈಯಲ್ಲಿಲ್ಲ. ಏನಂದ್ರೆ ಹುಟ್ಟು, ಸಾವು, ಎರಡು ನಮ್ಮ ಕೈಯಲ್ಲಿಲ್ಲ. ಆದರೆ ಇದ್ರ ಮಧ್ಯ, ಹುಟ್ಟು ಸಾವಿನ ಮಧ್ಯ ಜೀವನವನ್ನು ಸಾಗಿಸೋದು ಮಾತ್ರ ನಮ್ಮ ಕೈಯಲ್ಲಿದೆ. ಅದನ್ನು ಮಾತ್ರ ನಾವು ಮಾಡ್ಬೋದು. ಅದಕ್ಕೆ ಯಾರಿಗೂ ಸುಳ್ಳು ಹೇಳಬೇಡಿ, ಮತ್ತೊಬ್ರು ಕಳ್ಳ ಕಳ್ತನ ಮಾಡಬೇಡಿ, ಪೆನ್ನು ಪೆನ್ಸಿಲು ಮತ್ತೊಬ್ಬರದ್ದು ಪೇ ಬುಕ್ಕು ಅದನ್ನು ಮಾಡಬೇಡಿ. ಇಷ್ಟೇ ಇದು ವಚನ ಸಾಹಿತ್ಯದ ಪೂರ್ತಿ ಅರ್ಥ. ನೀವು ಮನುಷ್ಯರಾಗಿ ಬಾಳಿ. ನೀವು ಹುಟ್ಟಿದ್ದು ನಮ್ಮ ಕೈಯಲ್ಲಿಲ್ಲ, ಸಾಯೋದು ನಮಗೆ ಗೊತ್ತಿಲ್ಲ. ಎಲ್ಲಿ ಹುಟ್ಟಿದ್ದೇವೆ ಅನ್ನೋದು ಗೊತ್ತಿಲ್ಲ, ಯಾರ ಹೊಟ್ಟೆ ಮೇಲೆ ಹುಟ್ಟಿದ್ದೇವೆ, ದೊಡ್ಡ ಆಫೀಸರೋ ಬಡವನೋ ಯಾರು ಅಂತ ಗೊತ್ತಿಲ್ಲ. ಆದ್ರೆ ಹುಟ್ಟಿದ್ದೇವೆ. ಹುಟ್ಟಿದ ಮೇಲೆ ನಾವು ಮನುಷ್ಯರಾಗಿ ಬಾಳೋದು ನಮ್ಮ ಕರ್ತವ್ಯ.
ನೋಡಿ, ಕೆಲವರು ಒಳ್ಳೆ ಒಳ್ಳೆ ಶ್ರೀಮಂತರ ಮಗ ಮನೆಯಲ್ಲಿ ಹುಟ್ಟುತ್ತಾರೆ, ಕೆಲವರು ಬಹಳ ಬಡವರ ಮನೆಯಲ್ಲಿ ಹುಟ್ಟುತ್ತಾರೆ. ಆದ್ರೆ ಇಲ್ಲೆಲ್ಲ ಬಂದಿದ್ದೀರಲ್ಲ, ನೀವೆಲ್ಲ ಒಂದೇ ಯೂನಿಫಾರ್ಮ್ ಹಾಕೊಂಡು ಯೂನಿಫಾರ್ಮ್ ಆಗಿ ಎಲ್ಲರೂ ಒಂದೇ ಲೆವೆಲ್ನಲ್ಲಿ ಇದ್ದೀರಿ ಇವತ್ತು. ಹಾಗೆ ಮನುಷ್ಯನಿಗೆ ಜಾತಿ ಮುಖ್ಯ ಅಲ್ಲ, ಬಸವಣ್ಣ ಹೇಳಿದ್ದಷ್ಟೇ. ಏನು ಅಂದ್ರೆ, ನೀವು ಯಾವ ಜಾತಿಯನ್ನೆಲ್ಲರೂ ಹುಟ್ಟಿ ಮನುಷ್ಯರು ಆಗಿ ಬಂದಿದ್ದೀರಿ, ಮನುಷ್ಯರನ್ನಾಗಿ ನಾವು ನಿಮ್ಮನ್ನ ನೋಡಿ ಪ್ರತಿಯೊಬ್ಬರನ್ನು, ಅವ್ರು ದೊಡ್ಡವರು, ಇವ್ರು ದೊಡ್ಡ ಜಾತಿಯವರು, ಇವ್ರು ಸಣ್ಣ ಜಾತಿಯವರು ಅಂತ ನೀವು ಅವರನ್ನ ಹೀಯಾಳಿಸಬೇಡಿ, ಅವಳನ್ನ ಇವ್ರು ಮುಟ್ಟಬೇಡಿ, ಬಿಡಬೇಡಿ ಅಂತ ಹೇಳಬೇಡಿ ಅನ್ನೋದನ್ನ ಹೇಳಿದಂತ ಅವರ ಪ್ರಿನ್ಸಿಪಲ್ಲು ಇಡೀ ಜಗತ್ತಿಗೆ ಅನುಕೂಲ ಆಗುತ್ತೆ, ಜಗತ್ತಿಗೆ ಅನ್ವಯ ಆಗುತ್ತೆ ಇದು. ಅಂಥ ಒಂದು ಸಾಹಿತ್ಯವನ್ನ ಬಹಳ ಯಾರು ಬರೆದವರು ಅಂತ ನಾನು ಹೇಳಿದೆ, ನಿಮ್ಮ ತಂದೆ ತಾಯಿ ಇದಾರಲ್ಲ, ಅವರ ಮಾತುಗಳೇ ಈ ವಚನಗಳು. ನಿಮ್ಮ ತಂದೆ ತಾಯಿ ಆಗಿರೋರು ಎಷ್ಟೋ ಜನರು ವರ್ಕರ್ ಆಗಿರ್ಬೋದು, ಆಫೀಸರ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅವರು ಹೇಳಿದಂಥ ಮಾತುಗಳೇ ವಚನಗಳಾಗಿ ಇವತ್ತು ಪ್ರತಿಯೊಬ್ಬರು ಪಾಲಿಸುವಂತ ಒಂದು ಸನ್ನಿವೇಶ ಬಂದಿದೆ. ಅದಕ್ಕಾಗಿ ನೀವೇನು ಈ ವಚನವನ್ನ ಯಾರು ಯಾವ ಜಾತಿಗೂ ಸಂಬಂಧಪಟ್ಟದ್ದಲ್ಲ, ಪ್ರತಿಯೊಬ್ಬರು ಈ ವಚನವನ್ನು ಪಾಲಿಸಬಹುದು. ಮನುಷ್ಯರಾದವರು, ದೊಡ್ಡವರಾಗಬೇಕಾಗಿರೋರು, ಮುಂದೆ ದೊಡ್ಡ ಸ್ಥಾನಕ್ಕೆ ಹೋಗಿರೋ ಹೋಗ್ಬೇಕಾಗಿರೋರು, ಅಂಥವ್ರು ಈ ಒಂದು ಮಾಡಿ ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಅಂತ ನಾನು ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ. ಇವತ್ತು ನೀವು ಸಣ್ಣ ಮಕ್ಕಳಾಗಿ ನನ್ನ ಎದುರಿಗೆ ಕಾಣ್ತಾ ಇದ್ದೀರಿ, ಮುಂದೆ ನೀವು ಏನಾಗ್ತೀರಿ ಅಂತ ಗೊತ್ತಿಲ್ಲ. ನೀವೆಲ್ಲರೂ ದೇವರು ಭಗವಂತ ನಿಮಗೆ ಆಶೀರ್ವಾದ ಮಾಡಲಿ, ನಿಮಗೆ ಒಳ್ಳೆ ಅಪರ್ಚುನಿಟಿ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಶಾಂತಿ ಸುಖ ಕೊಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.
ಇವತ್ತು ಒಂದು ದಿವಸ ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳು ವಚನ ಹೇಳಿದ್ದು ಕೇಳಿ ಬಹಳ ಖುಷಿ ಆಯ್ತು. ಕುಮಾರಸ್ವಾಮಿ ಅವರು, ಅವ್ರ ರೂಪ ಅವರು ಎಷ್ಟು ಕಷ್ಟಪಟ್ಟು ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನಗೆ ಬಹಳ ಹೇಳಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ತುಂಬಾ ಕೃತಜ್ಞತೆ ಹೇಳ್ತೀನಿ ನಾನು. ಅವರು ಮಾಡೋದ್ರಿಂದ ಅವರು ಏನ್ ಬೇಕಾದ್ರೂ ಇಂಥ ಕೆಲಸ ಮಾಡ್ತಾರೆ ಅಂದ್ರೆ ಅವ್ರಿಗೆ ಏನ್ ಬೇಕಾದ್ರೂ ನಾನು ಸಪೋರ್ಟ್ ಮಾಡ್ತೀನಿ. ದೇವ್ರವ್ರು ಚೆನ್ನಾಗಿಟ್ಟಿರ್ಲಿ. ಅವರು ದೇಶದ ತುಂಬಾ ಮಕ್ಕಳಿಗೋಸ್ಕರ ಅವ್ರು ಇದು ಮಾಡ್ತಾರಲ್ಲ, ನಾನು ಗ್ಯಾರಂಟಿ ಅವ್ರಿಗೆ ಏನ್ ಬೇಕಾದ್ರೂ ಸಪೋರ್ಟ್ ಮಾಡಿ ಒಳ್ಳೆ ಇದು ಮಾಡ್ತೀನಿ. Thank you.
ಕುಮಾರಸ್ವಾಮಿಯವರ ಬಗ್ಗೆ ಹೇಳ ಮರ್ತ್ಬಿಟ್ಟೆ, ಆದ್ರೆ ಇದು ಹೇಳಲೇಬೇಕಾದ ಪರಿಸ್ಥಿತಿ ಇವತ್ತು. ಯಾಕೆಂದ್ರೆ ಜಗತ್ತಿನಲ್ಲಿ ಏನೇನೋ ಆದವರಿದ್ದಾರೆ, ಶ್ರೀಮಂತರಿದ್ದಾರೆ, ದೊಡ್ಡ ದೊಡ್ಡ ಆಫೀಸರ್ ಆಗಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ, ಅವ್ರ ಹೆಸರುಗಳು ಇಲ್ಲ.
ಆದ್ರೆ ಇವತ್ತು ಕುಮಾರಸ್ವಾಮಿ ಅವರು ಏನ್ ಮಾಡ್ತಾ ಇದ್ದಾರೆ, ಇಡೀ ಜಗತ್ತಿಗೆನೆ ಈ ವಚನವನ್ನ, ಇಂಥ ಬಸವಣ್ಣನವರ ವಚನವನ್ನ, ಬಸವಣ್ಣನವರ ಪ್ರಿನ್ಸಿಪಲ್ನ ಇಡೀ ಜಗತ್ತಿಗೆ ಸಾರ್ತಾ ಇದ್ದಾರಲ್ಲ, ಅದಕ್ಕೆ ಅವರು ಬಸವಣ್ಣನ ತರ ಅವ್ರ ಹೆಸರು ಎಷ್ಟೋ ಜನ ಶ್ರೀಮಂತರು ಆಗಿ ಹೋಗಿದ್ದಾರೆ. ಅವ್ರನ್ನ ಯಾರು ಜ್ಞಾಪಕ ಇಲ್ಲ ನಿಮಗೆ, ಯಾರು ಇಲ್ಲ. ಎಷ್ಟು ಜನ ಗೊತ್ತು ನೀವು, ಎಷ್ಟು ಜನ ಶ್ರೀಮಂತರು ಹೋಗಿದಾರ ಅಂತ. ಆದ್ರೆ ಇಂಥವ್ರು ಇವರು ಜನ್ಮ ಜನ್ಮಾಂತರವಾಗಿ ಅವ್ರ ಹೆಸರು ಉಳಿಯುತ್ತೆ. ಅವರು ಒಳ್ಳೆ ಮಾಡೋ ಕೆಲಸನೂ ಅಷ್ಟೇನೆ ಬಹಳ ಚೆನ್ನಾಗಿ ಒಳ್ಳೆ ಮಾಡ್ತಾ ಇದ್ದಾರೆ. ಒಳ್ಳೆ ಪ್ರಿನ್ಸಿಪಲ್ ಇದು. ಅದನ್ನ ದೇವರು ಅವರಿಗೆ ಆಯುಷ ಆರೋಗ್ಯ ಕೊಟ್ಟು ಇನ್ನು ಹೆಚ್ಚು ಹೆಚ್ಚು ನಿಮ್ಮಂತ ಮಕ್ಕಳಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಲಿ ಅಂತಂದು ನಾನು ಭಾವಿಸಿ ನಾನು ಅವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ.
ಇವರು ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯ ಮಹಾಪೋಷಕರು. ಇವರಿಲ್ಲದೆ ಹೋಗಿದ್ರೆ ನಮ್ಗೆ ಇಷ್ಟು ವರ್ಷ ಸಂಸ್ಥೆಯನ್ನು ನಡೆಸೋದಕ್ಕೆ ಆಗ್ತಿರ್ಲಿಲ್ಲ. ಆರ್ಥಿಕವಾಗಿ ನಮಗೆ ಎಲ್ಲಾ ರೀತಿಯಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡ್ತಿರುವಂತಹ ಈ ಶರಣ ದಂಪತಿಗಳಿಗೆ ದೇವರು ಆಯುರ್, ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ನಾನು ಪರಮಾತ್ಮನಲ್ಲಿ ಪ್ರಾರ್ಥಿಸುತ್ತೇನೆ.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ನಿಟ್ಟು ಸೀರೆದೆಯನು ಬೆಳಗಿಸಿ ಬಂದೆ, ನಿರಾಶೆ ಎದೆಯನು ತೊಳಗಿಸಿ ಬಂದೆ. ಹೆಣ್ಣಿನ ಕಂಬನಿ ಬತ್ತಿಸ ಬಂದೆ, ಆಶಾ ಜ್ಯೋತಿಯ ಹೊತ್ತಿಸ ಬಂದೆ. ದೀನರ ಬಾಳನು ಮುಸುಕಿದ ಕಾಳವ ಕಬಳಿಸಿ ಬಂದೆ, ಧವಳಿಸಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಕನ್ನಡ ವನದಲ್ಲಿ ಕುಣಿದಾಡಿ ಬಂದೆ.